ಅಕ್ಟೋಬರ್ 29, 2021 ಕರುನಾಡಿಗೆ ಬರಸಿಡಿಲು ಬಡಿದ ದಿನ. ಚಿತ್ರರಂಗದಲ್ಲಿ ಕತ್ತಲು ಆವರಿಸಿದ ಕ್ಷಣ, ಇಡೀ ಕರ್ನಾಟಕವೇ ಕಣ್ಣೀರಿಟ್ಟ ಸನ್ನಿವೇಶ ಬಹುಶಃ ಈಗಲೂ ಬಹುತೇಕರ ಕಣ್ಣ ಮುಂದೆ ಬರುತ್ತೆ. ಪವರ್ ಸ್ಟಾರ್, ಯುವರತ್ನ, ನಗುಮೊಗದ ಒಡೆಯ, ಚಂದನವನದ ರಾಜಕುಮಾರ, ಪರಮಾತ್ಮ ಹೀಗೆ ಸಾಕಷ್ಟು ಹೆಸರುಗಳಿಂದ ಕರೆಸಿಕೊಳ್ತಿದ್ದ ಕನ್ನಡದ ಜನಪ್ರಿಯ ನಟ PUNEETHRAJKUMAR ಕೊನೆ ಬಾರಿ ಉಸಿರಾಡಿದ ದಿನವದು. ಆದರೆ ಅವರ ನೆನಪು ಮಾತ್ರ ಇಂದಿಗೂ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಅಚ್ಚಳಿಯದೆ ಉಳಿದಿದೆ. APPU ನಮ್ಮನ್ನಗಲಿ 4 ವರ್ಷಗಳು ಉರುಳಿವೆ. ಅಗಲಿದ ನಟನ ಹೆಸರಿನಲ್ಲಿ ಅಭಿಮಾನಿಗಳು ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಿದ್ದಾರೆ. ಕುಶಾಲನಗರದ ಜನತಾ ಕಾಲೋನಿಯಲ್ಲಿ 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. APPU ಕಟೌಟ್ಗೆ ಅಭಿಮಾನಿಗಳು, ಸಾರ್ವಜನಿಕರು ಪುಷ್ಪಾರ್ಚನೆ ಮಾಡುವ ಮೂಲಕ ನೆಚ್ಚಿನ ನಟನನ್ನು ಸ್ಮರಿಸಿದರು. ಈ ವೇಳೆ ಮಾತನಾಡಿದ ಪುನೀತ್ ಅಭಿಮಾನಿ ಬಳಗದ ಪ್ರಮುಖರಾದ ಸಚಿನ್, ಅಮೋಘ ಅಭಿನಯ ಮಾತ್ರವಲ್ಲದೆ ತಮ್ಮ ಸರಳತೆ, ನಗುಮುಖ ಮತ್ತು ಮಾನವೀಯ ಕಾರ್ಯಗಳಿಂದಲೂ PUNEETHRAJKUMAR ಜನಪ್ರಿಯರಾಗಿದ್ದರು. ಅಭಿಮಾನಿಗಳು ಇಂದಿಗೂ APPU ಹೆಸರಲ್ಲಿ ಸಮಾಜ ಸೇವೆ ಮಾಡ್ತಿದ್ದಾರೆ. ಇದು ಅಭಿಮಾನಿಗಳ ಅಭಿಮಾನಕ್ಕೆ ಹಿಡಿದ ಕೈಗನ್ನಡಿ ಎಂದರು.
ಇವತ್ತಿಗೆ 4 ವರ್ಷ ಆಯಿತು. ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಈಗ 4 ವರ್ಷದಿಂದನೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 4ನೇ ವರ್ಷ ನಾವು ಅನ್ನದಾನ ಮಾಡ್ತಾ ಇರೋದು. ಈಗಾಗಲೇ PUNEETHRAJKUMAR ಹೋದ್ರು ನಮ್ಮನ್ನೆಲ್ಲ ಬಿಟ್ಟು, ಆದರೆ ಇವತ್ತು ಸಮೇತ ನಮ್ಮ ಮನಸ್ಸಿಂದ ಅವ್ರು ಎಲ್ಲೂ ಸಮೇತ ಹೋಗಲಿಲ್ಲ. ಅವ್ರು ಹೇಳ್ಕೊಟ್ಟಂಥ ಒಳ್ಳೆ ಕೆಲಸಗಳು ಇದೆಲ್ಲ ಕೂಡ ನಮ್ಗೆ ಇವತ್ತು ಮಾದರಿಯಾಗಿದೆ. ಇನ್ನೂ ಕೂಡ ಪ್ರತಿ ವರ್ಷ ಇದೇ ರೀತಿ ಅನ್ನದಾನ ಮಾಡೋದಿರ್ಬೋದು, ಮುಂದಿನ ದಿನಗಳಲ್ಲಿ ರಕ್ತದಾನ ಒಂದು ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಇದು ಪ್ರತಿ ವರ್ಷ ಸಮೇತ ಮುಂದುವರಿಯುತ್ತೆ. ಕೊನೆಯದಾಗಿ ಹೇಳೋದೊಂದೇ, ಅವತ್ತು ಎಂದಿಗೂ ಸಮೇತ ಅವತ್ತು ಯಾವತ್ತೂ ಸಮೇತ ನಮ್ಮ ಮನಸ್ಸಿಂದ ಅವ್ರು ಹೋಗಲ್ಲ. ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ಆದರ್ಶವಾದ ಮಾತುಗಳು ಅದ್ರ ಪ್ರಕಾರ ನಾವು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ಬಳಗದಿಂದ ಇದು ಪ್ರತಿ ವರ್ಷ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಸುಮಾರು ಒಂದು 2000 ಜನಕ್ಕೆ ಅನ್ನದಾನವನ್ನು ಏರ್ಪಡಿಸಿದ್ದು, ಈಗಾಗಲೇ ಅನ್ನದಾನ ಅಂತ್ಯಗೊಂಡಿದೆ. ಎಲ್ಲನೂ ಸಮೇತ ಒಳ್ಳೆ ರೀತಿಯಲ್ಲಿ ಆಗಿದೆ. ನಮ್ಮ ಅಧ್ಯಕ್ಷರು ಶಿವರಾಜ್ ಅವರು, PUNEETHRAJKUMAR ಬಳಗದ ಅಧ್ಯಕ್ಷರು, ಅವರು ಕೂಡ ಜೊತೆಲಿ ನಿಂತು ಎಲ್ಲನೂ ಸಮೇತ ಮಾಡಿದ್ದಾರೆ.
ಅವ್ರ ಮಗ, ಕೊನೆ ಮಗ.
ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರು ಎಲ್ಲರೂ ಸಹಕಾರದೊಂದಿಗೆ ಕಾರ್ಯಕ್ರಮ ಚೆನ್ನಾಗಿ.
ಮತ್ತೋರ್ವ ಅಭಿಮಾನಿ ಲೋಕೇಶ್ ಮಾತನಾಡಿ, ನಮ್ಮೆಲ್ಲರ ಮನದಲ್ಲಿ ಪುನೀತ್ ಅಜರಾಮರವಾಗಿದ್ದಾರೆ. ಅವರ ನೆನಪಿನಲ್ಲಿ ಪ್ರತಿ ವರ್ಷ ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬರಲಾಗ್ತಿದ್ದು, ಮುಂದಿನ ದಿನಗಳಲ್ಲಿ ರಕ್ತದಾನ ಶಿಬಿರ ಆಯೋಜಿಸುವ ಚಿಂತನೆ ಇದೆ ಎಂದರು.
ನಾವು ನಮ್ಮ ಕರುನಾಡ ಚಕ್ರವರ್ತಿ ಅನ್ಬೋದು PUNEETHRAJKUMAR 4 ವರ್ಷಗಳಾಗಿದೆ. ಅವರು ಕಳೆದೋಗಿದ್ದ ನಮ್ಮ ಮನಸ್ಸಲ್ಲಿ ಈಗಲೂ ಕಣ್ಮುಂದೆ ಬರ್ತಾ ಇದೆ. ನಾವು ಪ್ರತಿ ವರ್ಷವೂ ಸಹ, ಇದು 4ನೇ ವರ್ಷವೂ ಸಹ ಅನ್ನದಾನ ಕಾರ್ಯಕ್ರಮ ಮಾಡಿ ಜನತಾ ಕಾಲೋನಿ ಮುಳಸೋಗೆ ಗ್ರಾಮದಿಂದ ಪ್ರತಿ ವರ್ಷ ಒಂದು 50-60 ಜನ ಹುಡುಗರು ಅನ್ನದಾನ ಕಾರ್ಯಕ್ರಮ ಸಹ ಸುಮಾರು ಒಂದು 2000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ವರ್ಷ ವರ್ಷ ಮಾಡಬೇಕು ಅಂದ್ಕೊಂಡಿದ್ವಿ. ಅದೇ ರೀತಿ ನಾವು ಮುಂದಿನ ವರ್ಷವೂ ಸಹ ಇದೇ ಒಂದು ಉತ್ಸವದಲ್ಲಿ PUNEETHRAJKUMAR ಕಾರ್ಯಕ್ರಮದ ರಕ್ತದಾನ ಅಭಿಷೇಕವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಟೀಮ್ನ ಸದಸ್ಯರು ಹಾಗೂ ನಮ್ಮ ಪ್ರೀತಿಯ ಸ್ನೇಹಿತರು ಸಹ ಸಹಕಾರ ಕೊಡ್ತಾರೆ. ವರ್ಷ ವರ್ಷವೂ ಸಹ ನಮ್ಮ ಕೈಲಾದ ಸಹಾಯ ಹಾಗೂ ಸ್ನೇಹಿತರು ಸಹ ಈ ಒಂದು ಸಹಪಾಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಕೈಲಾದ ಒಂದು ಏನ್ ದಾನ ಸಹಾಯ ಮಾಡಿದಾರ ಎಲ್ಲರಿಗೂ ಒಂದೇ ಅನ್ಕೋತಾ PUNEETHRAJKUMAR ಪುನಃ ಒಂದ್ಸರಿ.
ಕೇಳ್ಕೊತೀನಿ, ಮತ್ತೆ ಹುಟ್ಟಿ ಬನ್ನಿ ಅಂತ ಕೇಳುವಂಥ.
ಇದೇ ವೇಳೆ ಪುನೀತ್ ಅಭಿಮಾನಿ ಬಳಗದಿಂದ ಸಾರ್ವಜನಿಕರಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಬಳಗದ ಅಧ್ಯಕ್ಷ ಶಿವರಾಜ್, ಸದಸ್ಯರಾದ ಮಹೇಶ್, ಸಂತೋಷ್, ವೇಣುಕುಮಾರ್, ಅನುದೀಪ್, ಶಿವಮಾಧು, ಅನಂತ್ ಸೇರಿದಂತೆ ಮತ್ತಿತರರು ಇದ್ದರು.